ಅಂಕೋಲಾ ತಾಲೂಕಿನ ವಂದಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜಮಗೋಡ್ ಬಳಿಯ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣಕ್ಕಾಗಿ ಅಂಗಡಿ ಮತ್ತು ಮನೆಗಳನ್ನು ಖುಲ್ಲಾಪಡಿಸುವ ಪ್ರಕ್ರಿಯೆಗೆ ಗ್ರಾಮಸ್ಥರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ.
ಜಮಗೋಡ ಹರಿಜನ ಕೇರಿ ಬಳಿ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣಕ್ಕೆ ಗುರುತಿಸಲಾಗಿರುವ ಜಮೀನುಗಳಲ್ಲಿ ಇರುವ ಮನೆಗಳು ಮತ್ತು ಅಂಗಡಿ ಕಟ್ಟಡಗಳು ಮತ್ತಿತರ ವಸ್ತುಗಳನ್ನು ಕುಲ್ಲಾಪಡಿಸಲು ನೋಟಿಸ್ ಜಾರಿ ಮಾಡಿರುವ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಆಗಮಿಸಿದ್ದ ಅಧಿಕಾರಿಗಳು ಸ್ಥಳೀಯರ ವಿರೋಧ ಎದುರಿಸುವಂತಾಯಿತು. ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿಗೆ ಒಂದೊಂದು ಭಾಗಗಳಲ್ಲಿ ಒಂದೊಂದು ರೀತಿಯ ಅಳತೆ ಮಾಡಲಾಗಿದೆ. ಬಡವರು ವಾಸ ಮಾಡುವಲ್ಲಿ ಒಂದು ರೀತಿ, ಉಳ್ಳವರು ಇರುವಲ್ಲಿ ಇನ್ನೊಂದು ರೀತಿ ಎನ್ನುವಂತೆ ಆಗಿದೆ ಎಂದು ಅಭಿಪ್ರಾಯ ಸಾರ್ವಜನಿಕರಿಂದ ಕೇಳಿಬಂತು. ಸ್ಥಳಕ್ಕೆ ಆಗಮಿಸಿದ ಅಂಕೋಲಾ ತಹಶೀಲ್ದಾರ್ ಚಿಕ್ಕಪ್ಪ ನಾಯಕ್ ಮಾತನಾಡಿ, ಈಗ ಕುಲ್ಲಾಪಡಿಸುವ ಜಮೀನುಗಳಿಗೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪರಿಹಾರ ನೀಡಲಾಗಿದ್ದು, ಪರಿಹಾರ ಪಡೆದವರಿಗೆ ಇತ್ತೀಚೆಗೆ ನೋಟಿಸ್ ನೀಡಿ ಕಾಲಾವಕಾಶ ಸಹ ನೀಡಲಾಗಿದೆ. ಇದೀಗ ಪರಿಹಾರ ನೀಡಲಾಗಿರುವ ಜಮೀನುಗಳಲ್ಲಿ ಇರುವ ಮನೆ ಅಂಗಡಿಗಳನ್ನು ಖಾಲಿ ಮಾಡಿಸುವಂತೆ ಮೇಲಾಧಿಕಾರಿಗಳ ಆದೇಶವಿದ್ದು, ಆ ಪ್ರಕಾರ ಕ್ರಮ ತೆಗೆದುಕೊಳ್ಳಲಾಗುತ್ತದೆ ಎಂದರು. ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್ ಮಾತನಾಡಿ, ಜಮಗೋಡ ಹರಿಜನ ಕೇರಿ ಭಾಗದಲ್ಲಿ ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಮುಗಿದು ರಸ್ತೆ ನಿರ್ಮಾಣವಾಗಿದೆ. ರಸ್ತೆ ಎರಡು ಬದಿಗಳಲ್ಲಿ ಸಾಕಷ್ಟು ಜಾಗ ಸಹ ಇದೆ. ಆದರೂ ಇದೇ ಭಾಗದಲ್ಲಿ ಮಾತ್ರ ಕುಲ್ಲಾ ಕಾರ್ಯಕ್ಕೆ ತರಾತುರಿ ನಡೆಸುತ್ತಿರುವುದು ಯಾಕೆ ಎಂದು ಅರ್ಥವಾಗುತ್ತಿಲ್ಲ. ಈ ಭಾಗದಲ್ಲಿ ಸಾಮಾನ್ಯವಾಗಿ ಬಡ ಪರಿಶಿಷ್ಟ ಜನರೇ ಇದ್ದು, ಮನೆಗಳನ್ನು ಖಾಲಿ ಮಾಡಲು ಅವರಿಗೆ ಕಾಲಾವಕಾಶ ನೀಡಬೇಕು ಎಂದರು. ವಂದಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸತೀಶ್ ನಾಯಕ್ ಬೊಮ್ಮಿಗುಡಿ ಮಾತನಾಡಿ, ಈ ಹಿಂದೆ ಇಪ್ಪತ್ತೆರಡು ಮೀಟರ್ ಎಂದು ಅಳತೆ ಮಾಡಿ ಒಂದು ಬಾರಿ ಕುಲ್ಲಾ ನ- ಕಾರ್ಯ ನಡೆಸಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಮಾಡಲಾಗಿದೆ. ಈಗ ಬೇರೆ ಅಳತೆ ನೀಡಿ ಮತ್ತೊಮ್ಮೆ ಕುಲ್ಲಾಪಡಿಸುವ ಉದ್ದೇಶವೇನು? ಈ ಕೆಲಸವನ್ನು ಆಗಲೇ ಮಾಡಬಹುದಿತ್ತು. ಶಾಸಕರ ಜೊತೆ ಈ ಕುರಿತು ಮಾತನಾಡಿ ಮುಂದಿನ ತೀರ್ಮಾನ ಮಾಡಬೇಕು ಎಂದರು. ಮಾಹಿತಿ ಹಕ್ಕು ಕಾರ್ಯಕರ್ತ ಚೇತನ್ ನಾಯಕ್ ಮಾತನಾಡಿ, ಅಂಕೋಲಾ ತಾಲೂಕು ವ್ಯಾಪ್ತಿಯಲ್ಲಿ ಕೇವಲ ಒಂದು ಕಡೆ ಮಾತ್ರ ತೆರವು ಕಾರ್ಯ ನಡೆಸಿ ಅದು ಉದ್ದೇಶಪೂರ್ವಕ ಎನ್ನುವಂತಾಗುತ್ತದೆ. ರಾಷ್ಟ್ರೀಯ ಹೆದ್ದಾರಿ ಉದ್ದೇಶಕ್ಕೆ ಅಂಕೋಲಾ ತಾಲೂಕು ವ್ಯಾಪ್ತಿಯ ಎಲ್ಲೆಲ್ಲಿ ಕಟ್ಟಡಗಳು ತೆರವುಗೊಳಿಸಲು ಗುರುತಿಸಲಾಗಿದೆಯೋ ಎಲ್ಲಾ ಕಟ್ಟಡಗಳಲ್ಲಿ ಕಾರ್ಯಾಚರಣೆ ನಡೆಯಲಿ ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಡಾಕ್ಟರ್ ಚಿಕ್ಕಪ್ಪ ಮಾತನಾಡಿ, ಪರಿಹಾರ ಪಡೆದ ನಂತರ ಸಂಬಂಧಿಸಿದ ಕಟ್ಟಡ ಬಿಟ್ಟುಕೊಡುವುದು ಕರ್ತವ್ಯವಾಗಿದ್ದು, ಪರಿಹಾರ ನೀಡಿ ಸಾಕಷ್ಟು ಕಾಲ ಕಳೆದಿದೆ. ಆದರೂ ಮಾನವೀಯ ನೆಲೆಯಲ್ಲಿ ಮನೆಗಳಿಗೆ ಇನ್ನಷ್ಟು ಕಾಲಾವಕಾಶ ನೀಡಿ ಮರು ನೋಟಿಸ್ ಜಾರಿ ಮಾಡಲಾಗುತ್ತದೆ. ಈ ಅವಧಿಯಲ್ಲಿ ಮನೆಗಳನ್ನು ಖಾಲಿ ಮಾಡಬೇಕು. ಆದರೆ ಅಂಗಡಿಗಳ ತೆರವು ಕಾರ್ಯ ನಡೆಸುವುದು ಅನಿವಾರ್ಯವಾಗಿದ್ದು, ಅಡ್ಡಿ ಮಾಡದಂತೆ ಸೂಚಿಸಿದರು.
ಮಿಕ್ಕಿದ ಅಂಗಡಿಗಳಿದೆಯಲ್ಲ, ಅದು ಅದು ಕ್ಲಿಯರ್ ಮಾಡಬೇಕಾಗತ್ತೆ. ಅಂಗಡಿ, ಕಲ್ಲು ಅವೆಲ್ಲ ಎನ್ಕ್ರೋಚ್ಮೆಂಟ್. ಈಗ ಎಷ್ಟು ವರ್ಷ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗಿದ್ದಿದ್ದು.
ಈಗ ಸರ್, ಕಲ್ಲು ಇಟ್ಕೊ ಈ ಕಲ್ಲು ತಂದು ಹಿಂದೆ ಬದಿ ಕಟ್ಟಲಿಕ್ಕೆ ಕಲ್ಲು ತಂದು ಹಾಕೊಂಡಿದ್ದಾರೆ, ಇಟ್ಕೊಂಡಿದ್ದಾರೆ.
ಹಾಂ.
ಅಲ್ಲೇ ಕಲ್ಲು ಇಡುವುದಿಲ್ಲ, ಕಾಯಂ ಕಲ್ಲು ಇಡುವುದಿಲ್ಲ. ಹಿಂದೆ ಬದಿ.
ಹಾಂ, ಬಟ್ ಅದು ರಿಮೂವ್ ಮಾಡಲಿಲ್ಲ, ನಾವೇ ರಿಮೂವ್ ಮಾಡಿಸ್ಕೊಡ್ತೀವಿ.
ಅಲ್ಲ, ಒಂದು ವಾರ ಕೊಡ್ತೇವೆ ಸರ್, ಒಂದು ವಾರ ಕೊಡಿ ಸರ್.
ಇಲ್ಲ, ಒಂದು ಕೆಲಸ ಮಾಡಿ, ಅದನ್ನ ನಾವು ಇಲ್ಲ, ಅದನ್ನ ಕಲ್ಲು ನಾವು ತೊಗೊತೀವಿ, ಹ್ಯಾಂಡ್ ಓವರ್ ಮಾಡ್ಕೊತೀವಿ.
ಒಂದು ಒಂದು
ಹ್ಯಾಂಡ್ ಓವರ್ ಮಾಡ್ಕೊಂಡು ನಾವು ಅದನ್ನ ಏನಿದೆ ನಾವು ಹ್ಯಾ- ಇವ್ರಿಗೆ ಪೊಲೀಸರಿಗೆ ಸಬ್ಮಿಟ್ ಮಾಡ್ತೀವಿ. ಅವ್ರು ಯಾವಾಗ ಪ್ಲೇಸ್ ತೋರಿಸ್ತಾರೋ ಆ ಪ್ಲೇಸ್ ಹೋಗಿ ಹಾಕ್ತೀವಿ. ಆಗ್ಬೋದಾ? ಅಲ್ಲ, ಒಂದು ಕಲ್ಲಿಗೆ ಸೇಫ್ ನಾವು ಕೊಡ್ತೀವಿ. ಅದನ್ನ ನಾವು ಹ್ಯಾಂಡ್ ಓವರ್ ಮಾಡ್ಕೊತೀವಿ. ಹ್ಯಾಂಡ್ ಓವರ್ ಮಾಡ್ಕೊಂಡು ಕಸ್ಟಡಿ ಕೊಡ್ತೀವಿ. ಕಸ್ಟಡಿಯಿಂದ ಅವ್ರಿಗೆ ಎಲ್ಲಿ ಪ್ಲೇಸ್ ಬೇಕೋ ಅದನ್ನ ಹಾಕೊಳ್ಳಿ ಒಂದು. ಇಲ್ಲ, ಅವ್ರು ಯಾವ ಪ್ಲೇಸಲ್ಲಿ ಇರ್ತಾರೋ ನಮ್ಮ ವೆಹಿಕಲ್ಸ್ ಇರುತ್ತೆ, ಬರ್ತಾ ಇದೆ ಟೀಮು. ಸೊ ಅದನ್ನ ಲಿಫ್ಟ್ ಮಾಡ್ತೀವಿ.
ಅಲ್ಲ ಸರ್, ನಮ್ಗೆ ಈಗ ಒಂದು ಚಿತ್ರಣ ನೀವು.
ನಂತರ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಅಂಗಡಿಗಳ ತೆರವು ಕಾರ್ಯ ನಡೆಸಲಾಯಿತು. Canara plus news, Ankola.